ಸುಪ್ರೀಂ ಆದೇಶದಂತೆ ರಾಜ್ಯ ಸರ್ಕಾರ ಜಾತಿಗಣತಿ ನಡೆಸುತ್ತಿದ್ದು, ಸಮುದಾಯದ ಬಂಧುಗಳು ಕಡ್ಡಾಯವಾಗಿ ಆದಿ ಕರ್ನಾಟಕ ಎಂದು ಮತ್ತು ಮೂಲ ಉಪಜಾತಿಯನ್ನು ಹೊಲಯ ಎಂದು ಸ್ಪಷ್ಟವಾಗಿ ನಮೂದಿಸಿ ಎಂದು ಮಾಜಿ ನಗರಸಭಾ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ರಘುನಂದನ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಒಳ ಮೀಸಲಾತಿ ಜಾರಿಗೊಳಿಸಲು ಜಾತಿಗಣತಿ ನಡೆಸಲು ಆದೇಶಿಸಲಾಗಿದ್ದು, ಮನೆ ಮನೆ ಜಾತಿ ಗಣತಿ ಸಮೀಕ್ಷೆ ವೇಳೆ ಕುಟುಂಬ ಸದಸ್ಯರು ಹಾಜರಿದ್ದು ತಪ್ಪದೇ ಗಣತಿದಾರರಿಗೆ ಮಾಹಿತಿ ನೀಡಬೇಕು ಎಂದರು. ಮೇ ಐದರಿಂದ ಹದಿನೇಳುವರೆಗೆ ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಲಿದ್ದು, ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಪಂಚಾಯಿತಿ ಬೂತ್ ಮಟ್ಟದಲ್ಲಿನ ತಾತ್ಕಾಲಿಕ ಕೇಂದ್ರಗಳಲ್ಲಿ ಸ್ವತಃ ಭೇಟಿ ನೀಡಿ ಮಾಹಿತಿ ನೀಡಬಹುದಾಗಿದೆ. ಮೇ ಇಪ್ಪತ್ಮೂರರವರೆಗೆ ಆನ್ಲೈನ್ ಮೂಲಕವೂ ಮಾಹಿತಿ ನೀಡುವ ಅವಕಾಶ ಕಲ್ಪಿಸಲಾಗಿದೆ. ಸಮಾಜದ ಎಲ್ಲರೂ ಜಾತಿ ಪಟ್ಟಿಯ ಕ್ರಮ ಸಂಖ್ಯೆ ನಲವತ್ನಾಲ್ಕರಲ್ಲಿ ಹೊಲಯ ಎಂದು ಬರೆಸಬೇಕೆಂದು ಹೇಳಿದರು.
ನಮ್ಮ ಸುಪ್ರೀಂ ಕೋರ್ಟ್ ತೀರ್ಪಿನನ್ವಯ ಕರ್ನಾಟಕ ಸರ್ಕಾರವು ಒಳ ಮೀಸಲಾತಿ ಜಾರಿಗೊಳಿಸಲು ಸಮ್ಮತಿಸಿದ್ದು, ಜಾತಿ ಗಣತಿ ನಡೆಸಲು ಆದೇಶಿಸಿದ್ದೆ. ಅದರಂತೆ ಸಮೀಕ್ಷೆಗೆ ಬರ್ತಾ ಇದ್ದಾರೆ. ಜನಗ ಜನಗಣತಿ ಮಾಡೋಕ್ಕೆ ಮಾಡಲು ಸಮೀ ಸಮೀಕ್ಷೆ ಮಾಡಲು ಮತ್ತು ಸರ್ಕಾರಿ ನೌಕರರು, ಶಿಕ್ಷಕರು ಎಲ್ಲ ಬರ್ತಾ ಇದ್ದಾರೆ. ಈಗ ಮನೆ ಮನೆಗೆ ಬಂದು ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಆ ಸಮೀಕ್ಷೆಯಲ್ಲಿ ಏನಾಗಿದೆ ಅಂತಂದರೆ, ಒಳ ಮೀಸಲಾತಿಯಲ್ಲಿ ಪರಿಶಿಷ್ಟ ಜಾತಿ, ಆದಿ ಕರ್ನಾಟಕ ಮತ್ತು ಉಪಜಾತಿಗಳ ಬಗ್ಗೆ ಬರ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಮತ್ತು ಇನ್ನೂ ಹಲವಾರು ವಿಷಯಗಳನ್ನ ಅಲ್ಲಿ ಕೇಳ್ತಾರೆ. ನಿಮ್ಮ ಆಸ್ತಿ ಏನು ಸಾ ಏನು ವ್ಯವಸಾಯನ ಅಥವಾ ಕುರಿ ಕೋಳಿಯಿಂದ ಹಿಡಿದು ಪ್ರತಿಯೊಂದೂ ಕೇಳ್ತಾ ಇದ್ದಾರೆ ಮನೆ ಮನೆಗೆ ಬಂದು. ಅದನ್ನು ಅವರು ನಮೂದಿಸ್ಕೋತಾ ಇದ್ದಾರೆ. ಹಾಗೆ ನಮ್ಮಲ್ಲಿ ಏನಾಗಿದೆ, ನಾವು ಯಾವ ವಿಷಯಕ್ಕೆ ಬಂದಿದ್ದೀವಿ ಅಂದರೆ, ನಾವು ಪರಿಶಿಷ್ಟ ಜಾತಿ ಬಲಗೈ ಹೊಲೆಯ ಸಮುದಾಯದಿಂದ ಸಮುದಾಯವನ್ನು ಹೊಲೆಯ ಅಂತ ಬರೆಸಬೇಕು ಅಂತ ಹೇಳಿ ನಾವು ಎಲ್ಲ ಜನಗಳಲ್ಲಿ ಪ್ರಚಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ಹೊಲೆಯ ಸಮಾಜದವರು ಪ್ರತಿಯೊಬ್ಬರು ಅವರು ಜನಗಣತಿಗೆ ಬಂದಾಗ ಹೊಲೆಯ ಅಂತ ಬರೆಸಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಇಲ್ಲಿ ಏನು ತೊಂದರೆ ಆಗಿದೆ ಅಂದರೆ, ಸಮೀಕ್ಷೆಗೆ ಹೋದಾಗ A K S A K ಮತ್ತು ಬಲಗೈ ಈ ಥರ ಒಂದು ಗೊಂದಲಗಳನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಯಾವುದೇ ಒಂದು ಗೊಂದಲವನ್ನು ಮಾಡ್ಕೋಬೇಡಿ, ಇದು ಹೊಲೆಯ ಅಂತಲೇ ಬರೆಸಿ. ಅದು ನಮಗೆ ಹೊಲೆಯ ಅನ್ನೋದು ಒಂದು ಹುಟ್ಟಿನಿಂದ ಬಂದಂಥ ಒಂದು ಜಾತಿ ಹೆಸರು. ಹಾಗೆ ಹಾಗಾಗಿ ಇದನ್ನು ಆದಿ ಕರ್ನಾಟಕ ಅಂತ ಬಂದಾಗ, ತ ಪರಿಶಿಷ್ಟ ಜಾತಿ ಮತ್ತು ಆದಿ ಕರ್ನಾಟಕ ಅಂತ ಬಂದಾಗ ನೀವು ಹೊಲೆಯ, ಉಪಜಾತಿ ಬಂದಾಗ ಹೊಲೆಯ ಅಂತ ಬರೆಸಿ ಅಂತ ನಾವು ಈ ನಿಮ್ಮ ಮೂಲಕ ಎಲ್ಲ ಹೊಲೆಯ ಸಮಾಜದವ್ರನ್ನ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ಇದು ವ್ಯಾಪಕವಾಗಿ ನಡೀತಾ ಇರೋದ್ರಿಂದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ವಾರ್ಡ್ಗಳಲ್ಲಿ, ಪುರಸಭೆ, ನಗರಸಭೆ ಹೀಗಾಗಿ ವ್ಯಾಪಕವಾಗಿ ನಡಿಬೇಕು. ಎಲ್ಲ ಪ್ರಜ್ಞಾವಂತ ಜನಗಳು ಇದರಲ್ಲಿ ಭಾಗವಹಿಸಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ತಲುಪುವಂತೆ ಪ್ರಚಾರ ಮಾಡಬೇಕು. ಹೊಲೆಯ ಅಂತಲೇ ಬರ್ಸಿ ಅಂತ ಹೇಳಬೇಕು. ಮತ್ತು ಇನ್ನು ಸರ್ಕಾರಿ ನೌಕರರು, ವಿದ್ಯಾವಂತರು, ನಿವೃತ್ತಿ ನೌಕರರು ಮತ್ತು ಎಲ್ಲರೂ ಖುದ್ದಾಗಿ ಈ ಜಾತಿ ಗಣತಿ ಸಮಯದಲ್ಲಿ ಸಮಯದಲ್ಲಿ ಹಾಜರಿದ್ದು ಎಲ್ಲರೂ ಸ್ಪಷ್ಟವಾಗಿ ಈ ಜಾತಿಯವರಿಗೆ ತಿಳಿಸ್ಬೇಕು ಅಂತ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ.
ಸಮ ಸಮಾಜದ ಅಧ್ಯಕ್ಷರಾದ ನರಸಿಂಹಮೂರ್ತಿ ಮಾತನಾಡಿ, ಜಾತಿಗಣತಿ ಆನ್ಲೈನ್ ಮೂಲಕ ಮಾಡಲಾಗುತ್ತಿದ್ದು, ಸರ್ವರ್ ಸಮಸ್ಯೆಯಿಂದ ಶೇಖರಿಸಿದ ದಾಖಲಾತಿ ಅಪ್ಲೋಡ್ ಮಾಡುವ ಸಮಯದಲ್ಲಿ ಸರ್ವರ್ ಡೌನ್ ಎಂದು ಬರುತ್ತಿದ್ದೆ. ಈ ಕೂಡಲೇ ಇದಕ್ಕೆ ಸಂಬಂಧಿಸಿದ ಇಲಾಖೆಯವರು ಹಾಗೂ ಜಿಲ್ಲಾಡಳಿತ ಇತ್ತ ಗಮನ ಹರಿಸಿ ಸೂಕ್ತ ನಿರ್ದೇಶನ ನೀಡಬೇಕು. ಅಲ್ಪಾವಧಿ ಸಮಯವಿರುವುದರಿಂದ ಗೊಂದಲ ಉಂಟಾಗುತ್ತದೆ ಎಂದರು.
ಅಲ್ಲಿ ಆ್ಯಕ್ಚುಲಿ ಮ್ಯಾನ್ಯುವಲ್ ಇಲ್ಲ, ಆನ್ಲೈನ್ ಮಾಡ್ತಾ ಇದ್ದಾರೆ. ಆನ್ಲೈನಲ್ಲಿ ಏನಾಗ್ತಾ ಇದೆ, ಸರ್ವರ್ ಡೌನ್ ಆಗ್ತಾ ಇದೆ, ಅದ್ರ ಅಪ್ಲೋಡ್ ಆಗ್ತಾ ಇಲ್ಲ. ಎಲ್ಲ ದಾಖಲಾತಿನ ಶೇಖರಿಸ್ತಾರೆ, ಲಾಸ್ಟಲ್ಲಿ ಸಬ್ಮಿಟ್ ಮಾಡಬೇಕಲ್ಲ, ಆವಾಗ ಸರ್ವರ್ ಡೌನ್ ಅಂತ ಬರ್ತಾ ಇದೆ. ಇದನ್ನು ಇಲಾಖೆ ಸಂಬಂಧಪಟ್ಟ ಇಲಾಖೆಯವರು, ಜಿಲ್ಲಾ ಆಡಳಿತ ಇದನ್ನು ಸೂಕ್ತವಾಗಿ ಗಮನಿಸಿ ಇದಕ್ಕೇನು ನಿರ್ದೇಶನ ಕೊಡಬೇಕೋ ಅಥವಾ ಕ್ರಮ ವಹಿಸಬೇಕೋ ಇದನ್ನು ಕ್ರಮ ವಹಿಸಿ. ಈ ಯಾಕೆಂದರೆ ಕಡಿಮೆ ಪೀರಿಯಡು, ಲಿಮಿಟೆಡ್ ಪೀರಿಯಡಿಂದ ಸಪೋಸ್ ಅವಧಿ ಸಿಗಲ್ಲ ಅಂತಂದರೆ ತುಂಬ ಗೊಂದಲ ಆಗುತ್ತೆ, ಸಮಸ್ಯೆಗಳು ಕೂಡ ಈಡಾಗುತ್ತೆ. ಈ ಸರ್ವರ್ಗೆ ಸಂಬಂಧಪಟ್ಟಂತಹ ಇದನ್ನು ಕ್ರಮ ವಹಿಸಬೇಕು ಅಂತೇಳಿ ಈ ಮೂಲಕ ಅವರು ಕೇಳ್ಕೊತೀವಿ.
ಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಎಂವಿ ಕೃಷ್ಣ, ನಗರಸಭಾ ಸದಸ್ಯ ಶ್ರೀಧರ್, ನಿತ್ಯಾನಂದ, ಗುರುಶಂಕರ್, ಕೃಷ್ಣ ಹಾಜರಿದ್ದರು.